ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಹತ್ತಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು ಫೆಬ್ರವರಿ ಒಂದನೇ ತಾರೀಕು ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಸ್ನೇಹಿತರೆ, ನಾವು ನೋಡ್ತಿದ್ದೀವಿ ಹತ್ತಿ ಬೆಲೆಗಳನ್ನು. ಮೊದಲಾಗಿ ಇಲ್ಲಿ ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಹತ್ತಿ ಕನಿಷ್ಠ ಬೆಲೆ ನಾಲ್ಕು ಸಾವಿರ ಐದುನೂರು ರೂಪಾಯಿ, ಗರಿಷ್ಠ ಬೆಲೆ ಐದು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಐದು ಸಾವಿರ ಇನ್ನೂರ ಇಪ್ಪತ್ತಾರು. ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ ಡಿ ಸಿ ಎಚ್ ವೆರೈಟಿ ಹತ್ತಿ ಕನಿಷ್ಠ ಬೆಲೆ ಬಂದು ಎರಡು ಸಾವಿರ ಐದುನೂರ ತೊಂಬತ್ತೆರಡು, ಗರಿಷ್ಠ ಬೆಲೆ ಹನ್ನೊಂದು ಸಾವಿರ ಒಂಬತ್ತು ರೂಪಾಯಿ ರೇಟ್ ಎಂಬುದು ಇದೆ ಡಿ ಸಿ ಎಚ್ ವೆರೈಟಿ ಹತ್ತಿ ಹತ್ತಿಗೆ. ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ ಆರು ಸಾವಿರ ಎಂಟುನೂರ ಎಂಬತ್ತಿದೆ. ರಾಣೆಬೆನ್ನೂರು ರಾಣೆಬೆನ್ನೂರು ಕೃಷಿ ಮಾರ್ಕೆಟಲ್ಲಿ ಹತ್ತಿ ಕನಿಷ್ಠ ಬೆಲೆ ಮೂರು ಸಾವಿರ ಆರುನೂರ ಹತ್ತೊಂಬತ್ತು, ಗರಿಷ್ಠ ಬೆಲೆ ಹತ್ತು ಸಾವಿರ ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ನಾನ್ನೂರ ಇಪ್ಪತ್ತೊಂದು. ಇನ್ನು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಹೈಬ್ರಿಡ್ ನಾಲ್ಕು ನಾಲ್ಕು ನಂಬರ್ ವೆರೈಟಿ ಹತ್ತಿ ಕನಿಷ್ಠ ಬೆಲೆ ಆರು ಸಾವಿರ ನಾನ್ನೂರು, ಗರಿಷ್ಠ ಬೆಲೆ ಏಳು ಸಾವಿರ ನೂರು, ಮಧ್ಯಸ್ಥ ಬೆಲೆ ಆರು ಸಾವಿರ ಎಂಟುನೂರು. ಇನ್ನು ವಿಜಯಪುರ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಬನ್ನಿ ವೆರೈಟಿ ಹತ್ತಿ ಕನಿಷ್ಠ ಬೆಲೆ ನಾಲ್ಕು ಸಾವಿರ ಐದುನೂರ ಮೂವತ್ತು, ಗರಿಷ್ಠ ಬೆಲೆ ಏಳು ಸಾವಿರ ನಲವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಆರುನೂರ ಐವತ್ತು. ಇನ್ನು ಸವಣೂರು ಕೃಷಿ ಮಾರ್ಕೆಟಲ್ಲಿ ಹತ್ತಿಯನ್ನು ನೋಡಿದರೆ ಕನಿಷ್ಠ ಬೆಲೆ ನಾಲ್ಕು ಸಾವಿರ ಎಂಟುನೂರ ನಲವತ್ತೆಂಟು ರೂಪಾಯಿ ಎಂಬುದು ಹೋಗಿದೆ. ಗರಿಷ್ಠ ಬೆಲೆ ಬಂದು ಏಳು ಸಾವಿರ ಮುನ್ನೂರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಏಳ್ನೂರ ಎಂಬತ್ತೆರಡು ರೂಪಾಯಿ ಹೋಗಿದೆ. ಇಲ್ಲಿ ಅತ್ಯಧಿಕವಾಗಿ ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ ಡಿ ಸಿ ಎಚ್ ವೆರೈಟಿ ಹತ್ತಿ ಅತ್ಯಧಿಕವಾಗಿ ಹನ್ನೊಂದು ಸಾವಿರ ಒಂಬತ್ತು ರೂಪಾಯಿ ಎಂಬುದು ಹೋಗಿದೆ. ನಂತರ ರಾಣೆಬೆನ್ನೂರು ಕೃಷಿ ಮಾರ್ಕೆಟಲ್ಲಿ ಹತ್ತಿ ಹತ್ತು ಸಾವಿರ ನೂರ ಅರವತ್ತೊಂಬತ್ತು ರೂಪಾಯಿ ಕ್ವಿಂಟಲಿಗೆ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಸಂಬಂಧಿಸಿದ ಬೆಲೆಗಳು. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.